ಮಹನೀಯರೇ, ದಯಮಾಡಿ ಕ್ಷಮಿಸಿ, ದಯಮಾಡಿ ಕ್ಷಮಿಸಿ. ನಾನು ಯಾವತ್ತೂ ಅದರ ವಿರುದ್ಧ ಮಾತಾಡಬೇಕು ಅಂತ ಯೋಚನೆ ಮಾಡಿದವನಲ್ಲ, ಮತ್ತು ಆ ಪದವನ್ನು ಬಳಸಬೇಕು ಅಂತ ಕೂಡ ನಾನು ಅಂದ್ಕೊಳ್ಳಿಲ್ಲ. ಅಲ್ಲಿ ವಾತಾವರಣದಲ್ಲಿ ತುಂಬ ಒತ್ತಡಗಳಿಂದ ನನ್ನನ್ನು ಎಳೆದಾಡ್ತಿದ್ರು. ನಾನೇನು ಅವ್ರ ಗದರಕ್ಕೆ ಹೋಗಿ ಆಮೇಲೆ ಈ ಕಡೆ ಬಂದೆ. ಹಾಗಾಗಿ ಆ ಭವಾವಳಿ ವಿಷಯ ಮಾತಾಡುವಾಗ ಆ ಮಾತು ಅಲ್ಲಿ ಬಂದಿದ್ದು ತಪ್ಪಾಯಿತು. ದಯವಿಟ್ಟು ಇನ್ಯಾವತ್ತೂ ಆ ರೀತಿಯ ತಪ್ಪುಗಳನ್ನು ಮಾಡಲ್ಲ. ಆಮೇಲೆ ನಾನು ಪಂಪನ ದಾಸಾನುದಾಸ, ಕನ್ನಡವನ್ನು ಕಟ್ಟಿದ ಆ ಮಹಾನ್ ವ್ಯಕ್ತಿಯ ಸೇವೆಗೆ ನಿಂತಿರುವ ನಾನು. ಅದರಿಂದ ಇದನ್ನು ದಯಮಾಡಿ ಬೆಳೆಸಬೇಡಿ. ನಾನು ಇನ್ನು ಯಾವ ರೀತಿ ಕ್ಷಮೆ ಕೇಳಬೇಕು, ನಾನು ಹೇಳಬೇಕಾದ್ದನ್ನು ಸ್ವಲ್ಪ ವಿವರವಾಗಿ ಒಂದು ಪತ್ರದಲ್ಲಿ ಬರೆದು ಪೋಸ್ಟ್ ಮಾಡಿದ್ದೀನಿ. ಅದೇ ನನ್ನ ವಾಯ್ಸ್ ಅಂತ ತಿಳ್ಕೊಂಡು ದಯವಿಟ್ಟು ಈ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯ ಮಾಡಿ. ನಮಸ್ಕಾರ.